ಎಲ್ಲರೂ ಸಹಿತ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇರತಕ್ಕಂಥ ಸದ್ದರಾಗಿರ್ತಕ್ಕಂಥ ಅನಂತರಾಯ್ ಸಿರಸಮ್ಮ ಎಂಬತಕ್ಕಂಥ ದಂಪತಿಗಳು ಅಲೂಕಿನ ಉಮರಾಣಿ ಗ್ರಾಮದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತ ಪೆಂಥ ಬಣ್ಣದ ಎಲ್ಲರೊಂದಿಗೆ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇರತಕ್ಕಂಥ ದಂಪತಿಗಳಿಗೆ ಮದುವೆ ಹದಿನೈದು ವರ್ಷ ಆದರೂ ಸಹಿತ ಆಗಿದ್ದಿಲ್ಲ ಎಲ್ಲ ದೇವರು ಆ ದೇವರು ಈ ದೇವರು ಎಲ್ಲ ಕಡೆ ಸುತ್ತಾಡಿಕೊಂಡು ಬಂದು ನಿಮ್ಮೂರೊಳಗೆ ಹೆಂಗೆ ಅಪ್ಪಯ್ಯ ಸ್ವಾಮಿ ಬಂದಾಗ ಯಾರಿಗೆಲ್ಲ ಇಷ್ಟಾರ್ಥಗಳನ್ನು ಬೇಡ್ಕೊಂಡಾಗ ಹೆಂಗೆ ಇಷ್ಟಾರ್ಥಗಳನ್ನು ಈಡೇರಿದ್ವಲ್ಲ ಆ ಊರೊಳಗೆ ಸಹಿತ ಒಂದು ತಾರಕೇಶ್ವರ ಅನ್ನುವಂಥ ಒಬ್ಬ ಮಹಾತ್ಮನ ದೇವಸ್ಥಾನ ಆ ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪ್ರತಿನಿತ್ಯವೂ ಸಂ ತನ್ನ ಸಂಕಲ್ಪವನ್ನು ಈಡಿಕೊಳ್ಳಿ ಕೇಳಿಕೊಳ್ಳುವಂಥ ಪ್ರಸಂಗದೊಳಗೆ ಅವಾಗ ಒಂದು ಕಣಸು ಬಿದ್ದು ಬಿಡ್ತದೆ ಆ ಹೂ ಬಿದ್ದು ಬಿಡ್ತದೆ ಆ ಹೂ ಬಿದ್ದ ತಕ್ಷಣದಾಗ ಆ ಹೂ ತೆಗೆದುಕೊಂಡು ಹೋಗಿ ರಾತ್ರಿ ಮಲಗಿರುವಂಥ ಪ್ರಸಂಗದೊಳಗೆ ತಾಯಿ ಸಿರಸಮ್ಮಳಿಗೆ ಕಣಸು ಬೀಳ್ತದೆ ಒಂದು ಏನು ಕಣಸು ಬೀಳ್ತದೆ ಸಾಕ್ಷಾತ್ ಪಾರ್ವತಿ ದೇವಿನೇ ಬಂದು ಆ ಶಿರಸಮ್ಮನ ಕಣಿಸಿನೊಳಗೆ ಹೇಳಿದಂಗೆ ಆಗ್ತದೆ ನೋಡಮ್ಮ ನಿನಗಿರುವುದು ಒಂದೇ ಸಂತಾನ ಫಲ ಅದು ಹೆಣ್ಣು ಸಂತಾನ ಫಲ ಅದು ಹೆಣ್ಣು ಸಂತಾನ ಫಲ ಆ ಹೆಣ್ಣು ಮಗಳು ಲೋಕದ ಜನರಿಗೆ ಧರ್ಮದ ಬೋಧನೆಯನ್ನು ಮಾಡಲಿಕ್ಕೆ ಬರುವಂಥವಳು ಸತಿಪತಿಗಳು ಹೆಂಗಿರಬೇಕು ಅನ್ನುವಂಥ ತತ್ವಗಳನ್ನು ಹೇಳಲಿಕ್ಕೆ ಬಂದಿರತಕ್ಕಂಥ ಮಹತ್ತಾಗಿ ಅಂಥ ಹೆಣ್ಣು ಮಗಳು ನಿನ್ನ ಉದರದೊಳಗೆ ಜನನವನ್ನು ಬೆತ್ತಿ ವ್ಯಕ್ತಿ ಬರ್ತಾಳ ಜನನ ವ್ಯಕ್ತಿ ಬಂದ ತಕ್ಷಣದೊಳಗೆ ಆ ಮಗುವಿಗೆ ನಮ್ಮ ಆತ್ಮವನ್ನು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳತಕ್ಕಂಥ ಲಿಂಗ ಇಷ್ಟಲಿಂಗವನ್ನು ಧಾರಣೆಯನ್ನು ಮಾಡದ ಹೊರತು ಆ ಮಗು ಅಳುವುದನ್ನು ನಿಂದ್ರಿಸುವುದಿಲ್ಲ ಲಕ್ಷ ಕೊಟ್ಟು ಕೇಳುವಂಥ ಸಾಕ್ಷಾತ್ ಪಾರ್ವತಿ ದೇವಿ ಆ ಸಿರಸಮ್ಮಳ ಕಣಿಸಿನೊಳಗೆ ಬಂದು ಹೇಳಾಕತ್ತಾಳು ಅವಾಗ ಸಿರಸಮ್ಮಳಿಗೆ ಆಶ್ಚರ್ಯ ಅನಿಸ್ಬಿಡ್ತು ನಾವು ವಿಶ್ವಕರ್ಮ ಮಣೆತನದವರು ವಿಶ್ವಕರ್ಮ ಮಣೆತನದವರಾಗಿರ್ತಕ್ಕಂಥವ್ರು ನಾವು ಹೆಂಗೆ ಲಿಂಗವನ್ನು ಧಾರಣೆ ಮಾಡಿಕೊಳ್ಳುವುದು ಹೆಂಗಾಕಾಗಲಿ ತಾಯಿ ನಿನ್ನ ಆಶೀರ್ವಾದ ಒಂದಾಗಲಿ ಒಟ್ಟು ಮಗನನ್ನು ಕರುಣಿಸು ಮಗುವಿನ ಕರುಣಿಸು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳತ್ತಾಳೆ ಬೆಳಿಗ್ಗೆ ಎದ್ದು ಇದೇ ಕನಸನ್ನು ಗಂಡನ ಮುಂದೆ ಹೇಳುತ್ತಾಳೆ ಆಕೆ ರೀ ಹಿಂಗೆ ಕನಸು ಬಿದ್ದಿತ್ತು ಭಾಳ ಆಗಿಬಿಡ್ತು ಗಂಡನಿಗೂ ಹೆಣ್ಣರಾಗಲಿ ಗಂಡರಾಗಲಿ ಒಟ್ಟು ಒಂದು ಮಗುವಿನ ಸಂತಾನ ಆಗಲಿ ಅಂತ ತಿಳ್ಕೊಂಡು ಇಬ್ಬರದು ಆಶೇನೂ ಕೂಡ ಅದೇ ಆಗಿತ್ತು ಕೆಲವೊಂದಿಷ್ಟು ಮಂದಿ ಕನಸು ಬೆಳತಿರ್ತಾವೆ ನೋಡ್ಬೇಕ್ರಿ ಕೆಲವೊಂದಿಷ್ಟು ಮಂದಿ ಕನಸು ಬೀಳ್ತಿರ್ತಾವೆ ಹೆಂಗೆ ಕಣಸು ಬೀಳ್ತಿರ್ತಾವ ಅಂತಂದ್ರೆ ಆಕೆ ಹೇಳಾಕತ್ತಿಲ್ಲ ಅಂತ ನೋಡ್ರಿ ಮತ್ತು ನಾಳೆ ನಮಗೊಬ್ಬ ಗಂಡ ಮಗ ಹುಟ್ಟಿದ ಅಂತಂದ್ರೆ ಆ ಗಂಡ ಮಗನನ್ನು ನಾನು ಇಂಜಿನಿಯರ್ ಮಾಡಿಸ್ತಾನ ಅಂತ ಹೇಳ್ತಿ ಇವು ಗಂಡ ಹಾಕತ್ತಾನೆ ಇಂಜಿನಿಯರ್ ತಗೊಂಡು ಏನು ಮಾಡಾಕಿದಿ ಕಮ್ಮಗೆ ಡಾಕ್ಟ್ರನ್ನ ಮಾಡಿಸು ನಾಲ್ಕು ಮಂದಿ ಸೇವಾ ಮಾಡಲಿ ನಾಲ್ಕು ಮಂದಿ ಬಡ ರೋಗಿಗಳ ಆರೋಗ್ಯವನ್ನು ನಿವಾರಣೆ ಮಾಡಿಬಿಟ್ರೆ ಸಾಕು ಮಕ್ಕಳನ್ನು ಜನ್ಮ ಕೊಟ್ಟದಕ್ಕೆ ಸಾರ್ಥ ಆಗತ್ತಾ ಅದಕ್ಕೆ ನನ್ನ ಮಗ ಏನಾಗಬೇಕು ಡಾಕ್ಟ್ರ್ ಆಗಬೇಕು ಈಗಿದ್ದೀನಿ ಆಶೆ ಐತ್ರಿ ಇಂಜಿನಿಯರ್ ಆಗಬೇಕು ಈಕಿ ಇಂಜಿನಿಯರ್ ಮಾಡಕ್ಕೆ ಇವ ಡಾಕ್ಟ್ರು ಮಾಡವ ನಾ ಡಾಕ್ಟರ್ ಮಾಡ್ತಾನ ತೀವ ಇಂಜಿನಿಯರ್ ಮಾಡ್ತಾನೆ ಈಕಿ ಯಾವಾಗ ಇಬ್ಬರು ಹಿಂಗೆ ಮಾತಾಡ್ಕೋತ ಮಾತಾಡ್ಕೋತ ಅವಾಗ ನಾ ಡಾಕ್ಟ್ರನ್ನ ಮಾಡ್ತಾನಿವಲ್ಲ ಈಕೆಂದು ಡಾಕ್ಟ್ರನ್ನ ಏನು ಹಗಲಿನ ಹಗಲಿನಬಸ್ತಾವ ರಾತ್ರಿ ನಭಿಸ್ತಾವ ನನ್ನ ಮಗ ಇಂಜಿನಿಯರ್ ಆದಂದ್ರೆ ಕಮ್ಮಗೆ ಹೋಗಿ ಒಂದಿಷ್ಟು ನೌಕರಿ ಮಾಡ್ಕೊಂಡು ಬಂದ ಅಂದ್ರೆ ಆ ರಾತ್ರಿ ಆರಾಮ್ ನಿದ್ದೆ ಮಾಡ್ಬೋದು ಅವಾಗ ಅವಂದ ಅದನ್ನೇನು ತೊಗೊಂಡು ಬರ್ತೀವಿ ಇಂಜಿನಿಯರ್ನ ಕ್ಯಾಟ ಬಿಸಿಲಾ ನೆರಳು ನೆರಳನಂಗ್ಲ ನೀರು ಅನ್ನಂಗಲ್ಲ ಅಡ್ಡಾಡೋದು ಕಡ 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 ಬೇಡ ಬೇಡ ನನ್ನ ಮಗ ಡಾಕ್ಟ್ರ್ ಆಗಲಿ ಅಂತ ತಿಳ್ಕೊಂಡು ಆಮ ಯಾವಾಗ ನಾ ಇಂಜಿನಿಯರ್ನ ಮಾಡ್ಸಕ್ಕಂತ ತಿಳ್ಕೊಂಡು ಹಠ ಹಿಡಿದ್ಲಲ್ಲ ಇಂಜಿನಿಯರ್ನ ಮಾಡಿಸಿದ ಚರ್ಮ ಸುಲಿತೀನಿ ಚರ್ಮ ಅಂದ ಅವ ಸುಲಿ ಹಂಗಾರೀ ಹೆಂಗೆ ಸುಲಿತಿ ಸುಲಿ ಹಾಗೆ ಈ ಕೇದಲಿಂತ ನೋಡ್ರಿ ಯಾವಾಗ ಸುಲಿ ಅಂತ ತಿಳ್ಕೊಂಡು ಗಾಲ್ ಗಾಲ್ಗಾಲ್ ಬಾಯಿ ಮಾಡಾಕತ್ತು ರಾತ್ರಿ ಮಧ್ಯರಾತ್ರಿ ಹನ್ನೆರಡು ರೀ ಹನ್ನೆರಡು ಗಂಟೆಗೆ ಗಾಲ್ಗಾಲ ಬಾಯಿ ಮಾಡಾಕತ್ತುವಲ್ಲ ಈ ಮಣಿ ಮ್ಯಾಗ ಒಬ್ಬ ವಕೀಲ ಬಾಡಿಗೆಗಿದ್ರು ಅವ್ನು ಅವ್ನು ವಿಚಾರ ಮಾಡಾಕತ್ತ ಬಾಡಿಗೆಗಿದ್ದಲ್ಲ ಈ ಒಟ್ಟ ಜಗಳಾಡತ್ತಿದ್ದಲ್ಲ ಒಟ್ಟೆ ಇವರು ಬಾಯನ ಕೇಳಿದ್ದರೆ ಹಿಂಗೆ ಜಗಳಾಡಕತ್ತವ ಅಂತ ಆ ವಕೀಲ ಓಡಿ ಓಡಿ ಕೆಳಗೆ ಬಂದ ಅವ್ ಇವೆ ಒದಾಡಕತ್ತಿದ್ವಲ್ಲ ವಕೀಲ ಇಂಜಿನಿಯರ ಇಂಜಿನಿಯರ ಡಾಕ್ಟ್ರಾ ಇಂಜಿನಿಯರ್ ಡಾಕ್ಟ್ರ ಅಂತ ಸುಲಿ ಅಂತ ತಿಳ್ಕೊಂಡು ಹೊಡ್ಯಾಕೆ ಹೋದ ಆಕಿನೂ ಇಕ್ ಬಡ್ಯಾಕ್ ಬಂದು ಎರಡು ಕೆಳಗೆ ಓಡಿ ಬಂದು ವಕೀಲ್ ವಕೀಲ ಬಂದ ಅವ್ನು ಮತ್ತು ನ್ಯಾಯ ಬಗೆಹರಿಸ್ಬೇಕಲ್ಲ ಇಬ್ಬರು ನೋಡು ಅವ್ನು ಹೇಳಾಕತ್ತಿದ ಯಾಕ್ರೀ ರೀ ಒಟ್ಟನ್ನು ನಿಮ್ಮ ನೋಡಿದ್ದಿಲ್ಲ ಓಡಿದ್ದಲ್ಲ ಹಿಂಗ್ಯಾಕೆ ಜಗಳಾಕತ್ತೀರಿ ಹಿಂಗ್ಯಾಕೆ ಜಗಳಾಕತ್ತಿರಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಅವಂದ ನೋಡ್ರಿ ಇಂಜಿನಿಯರ್ ಮಾಡಿಸ್ತಾ ಇಂಜಿನಿಯರ್ ಇಂಜಿನಿಯರ್ ತಗೊಂಡು ಏನು ಮಾಡಾಕ ಈಕೆ ಕಾಮಗೆ ಡಾಕ್ಟ್ರ್ ಆದ ಅಂದ್ರೆ ನಾಲ್ಕು ಮಂದಿ ಸೇವಾ ಮಾಡ್ತಾನೆ ಮಗ ಮಗ ಸೇವಾ ಮಾಡಲಿ ಅಂತ ನಾ ಹೇಳಕತ್ತೀನಿ ಈಕೆ ಇಂಜಿನಿಯರ್ ಮಾಡಿಸ್ತಾ ಇಂಜಿನಿಯರ್ ಅವಾಗ ಆಕೆ ಅಂದ್ಲು ನೋಡ್ರಿ ಡಾಕ್ಟರ್ ಮಾಡಿಸ್ತಾರ ಡಾಕ್ಟರ್ ಡಾಕ್ಟರ್ ತಗೊಂಡು ಏನು ಮಾಡೋರ್ದ ಇವರು ಕಾಮಗ ಇಂಜಿನಿಯರ್ ಆದ ಅಂದ್ರೆ ರಾತ್ರಿ ನಿದ್ದೆ ಆಗತ್ತೆ ಕಾಮಗ ಅದನ್ನು ಬಿಟ್ಕೊಂಡು ಇಂಜಿನಿಯರ್ ಮಾಡಿಸ್ತಾ ಇಂಜಿನಿಯರ್ ಯಾವಾಗ ಎಡ್ಡು ಜಗಳ ಹಾಕತ್ತಿದ್ವಲ್ಲ ಜಗಳ ಪ್ರಸಂಗದ್ರಿಗೆ ಅವ್ ಬಗ್ ಒಂದು ನಟ್ ನಡು ಬಂದು ಅವ್ನು ಹೇಳಾಕತ್ತಿದ ನೋಡ್ರಿ ನಿಂದು ಈಗಿಂದ ಆಶೆ ಏನದ ಇಂಜಿನಿಯರ್ ನಿಂದ ಏನದ ಡಾಕ್ಟರ್ ಮಾಡ್ಸೋದ್ ಆ ಇಬ್ಬರು ಈ ಕಡೆ ಸೈಡ್ ಸರ್ರಿ ಅಂದ್ ನಾವು ಇಬ್ಬರನ್ನ ಸೈಡ್ ಸರ್ ನಿಂದಿರ್ಸಿ ಅವಾಗ ಕೇಳಿದ ಅವ್ ನೀವು ಇಂಜಿನಿಯರ್ ಮಾಡ್ಸಕತ್ತೆ ನೀನು ಡಾಕ್ಟರ್ ಮಾಡ್ಸಕತ್ತೆ ನಿನ್ನ ಮಗನ ಕರಿ ಅವ್ ಏನು ಮಾಡವಾದ ಅವನ ಆಶೆ ಏನಿದೆ ಕೇಳೋಣ ಅಂದ ನಾವು ಅವಾಗ ಅವ್ ಒಂದು ಇನ್ನೂ ಇನ್ನು ಹುಟ್ಟೆ ಇಲ್ರಿ ಮಗ ಅಂದು ಅವನ ಮಗ ಹುಟ್ಲಾರ ಎಡಕತ್ತವ್ರಿ ಇವು ಅವರಾಗೈತಿ ಅವಾಗ ಇನ್ನು ಹುಟ್ಲಾರದ ಮಗನಿಗೋಸ್ಕರ ಅಂತ ಮಕ್ಕಳು ಮಕ್ಕಳು ಅಂತ ತಿಳ್ಕೊಂಡು ಮಕ್ಕಳಿಗೋಸ್ಕರವಾಗಿ ನೂರಾರು ದೇವ್ರಿಗೆ ಹಿ ಹರಕಿ ಹೊತ್ತು ಮಕ್ಳಿಗೆ ಜನ್ಮ ಕಟ್ತಾವ್ ಮುಂದೆ ಅದ ಮಕ್ಕಳ ತಂದೆ ತಾಯಿಗಳನ್ನ ಪರಿಸ್ಥಿತಿಗಳನ್ನು ಇರತಕ್ಕಂಥ ಪರಿಸ್ಥಿತಿಗಳನ್ನಿಸ್ತು ನೋಡಾಕತ್ತೀವಿ ಆದರೆ ಈ ಇಬ್ಬರು ದಂಪತಿಗಳು ಕಣಸು ಬಿದ್ದಿರ್ತಕ್ಕಂಥ ಮಾತುಗಳನ್ನ ಹೇಳಾಕತ್ತಾರ ಏನು ಕಣಸು ಬಿದ್ದದು ಸಾಕ್ಷಾತ್ ಪಾರ್ವತಿ ದೇವಿ ಬಂದು ಹಿಂಗೆ ಕಣಸಿನೊಳಗೆ ಹೇಳಿದ್ದು ಭಾಳ ಆನಂದ ಆಯ್ತು ಇಬ್ಬರಿಗೂ ಯಾವಾದ್ರೂ ಮಕ್ಕಳಲ್ಲ ಹೆಣ್ಣಾದರೂ ಮಗೋಣೆ ಗಂಡಾದರೂ ಮಗುಣೆ ಒಟ್ಟು ನಮಗೆ ಸಂತಾನ ಆಗಲಿ ಅಂತ ತಿಳ್ಕೊಂಡು ಇಬ್ಬರು ಖುಷಿಯಿಂದ ಮತ್ತೆ ಮರೆದಿ ಎದ್ದು ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾರೆ ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗಿ ಸಂ ನಮಸ್ಕಾರ ಮಾಡಿ ಕಣ್ಣು ಮುಚ್ಕೊಂಡು ಭಗವಂತ ಒಟ್ಟು ಆಶೀರ್ವಾದ ಆಗಲಪ್ಪ ಆಗಲಿ ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ಕಣ್ಣು ಬಿಟ್ಟು ನೋಡಿದೊಳಗೆ ಬಲಗಡೆ ಹೋಗಿ ಬಿತ್ತು ನೋಡ್ರಿ ಅದು ನೀವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಬಲಗಡೆ ಹೂ ಬಿತ್ತು ನಾ ನಮ್ಮ ಆಶೆ ಈಡೇರಿತು ಅಂತ ಯಾವಾಗ ಬಲಗಡೆ ಹೂ ಬಿದ್ದ ತಕ್ಷಣದೊಳಗೆ ಸಾಕ್ಷಾತ್ ಪಾರ್ವತಿ ದೇವಿ ಈ ತಾಯಿಯ ಗರ್ಭದೊಳಗೆ ಬಂದು ಅಂಕರಿಸ್ಕೊಳುತ್ತಾಳೆ ಯಾವಾಗ ತಾಯಿಯ ಗರ್ಭದೊಳಗೆ ಅಂಕರಿಸ್ಕೊಂಡು ಮಾನವ ಜನ್ಮದೊಳಗೆ ಎಲ್ಲ ಧರ್ಮ ಎಲ್ಲ ಪರಂಪರೆ ಒಳಗೂ ಸಹಿತ ತಾಯಿಯ ಗರ್ಭದೊಳಗೆ ಮಕ್ಕಳು ಜನ್ಮ ಗರ್ಭ ಅಂಕುರಗೊಂಡ ತಕ್ಷಣದೊಳಗೆ ಆ ತಾಯಿಗೆ ಒಂದಿಷ್ಟು ಸಂಸ್ಕಾರಗಳನ್ನು ಮಾಡ್ತಾರೆ ನೋಡ್ರಿ ಮೂರು ತಿಂಗಳಿಗೊಂದು ಮಾಡ್ತಾರೆ ಐದು ತಿಂಗಳಿಗೊಂದು ಸಂಸ್ಕಾರ ಮಾಡ್ತಾರೆ ಮುಂದೆ ನೋಡ್ರಿ ಹುಡುಗರು ಎಟ್ ಪಾಷ್ಟೋ ಏಳು ತಿಂಗಳಿಗೆ ಮುಂದೆ ಎಂಟು ತಿಂಗಳಿಗೆ ಒಂದು ಸಂಸ್ಕಾರ ಮಾಡ್ತಾರೆ ರೀ ಮಾಡಬೇಕು ಎಂಟನೇ ತಿಂಗಳಿಗೆ ಆ ಮಗುವಿಗೆ ಆ ತಾಯಿ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಸಂಸ್ಕಾರವನ್ನು ಯಾಕೆ ಮಾಡಬೇಕು ಎಂಟು ತಿಂಗಳು ಎಂಟನೇ ತಿಂಗಳಿಗೆ ಆ ಮಗುವಿನ ಜ್ಞಾನ ಪಕ್ವಗೊಂಡಿರ್ತದೆ ಆ ತಾಯಿಯ ನಡೆ ನುಡಿ ಹಾವ ಭಾವಗಳು ಮಗುವಿನ ಮೇಲೆ ಪ್ರಭಾವ ಬೀರ್ತಿರ್ತಾವೆ ನಮ್ಮ ಶರಣಧರ್ಮದೊಳಗೆ ಆ ಮಣಿಯ ಗುರುಗಳನ್ನು ಕರೆಸಿ ಆ ಮಗ ಆ ತಾಯಿಗೆ ಗರ್ಭಕ್ಕೆ ಲಿಂಗ ಕಟ್ಟುವುದು ಅಂತ ಮಾಡ್ತಾರೆ ಇನ್ನು ಕೆಲವೊಂದಿಷ್ಟು ಪರಂಪರೆ ಒಳಗೆ ಆಯಾ ಪರಂಪರೆಯ ಮಹಾತ್ಮರ ಮೂರ್ತಿಗಳನ್ನು ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಿಸುವುದು ಅಭಿಷೇಕವನ್ನು ಮಾಡಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಆದಮೇಲೆ ಅಲ್ಲಿ ಒಂದು ಸಂಕಲ್ಪವನ್ನು ಎಂಟನೇ ತಿಂಗಳಿಗೆ ಮಾಡುವಂಥ ಪರಂಪರೆಗಳನ್ನ ನಾವೆಲ್ಲ ನೋಡ್ಕೊಂಡು ಬರ್ತೀವಿ ಹಾಗೇ ಈ ತಾಯಿಯ ಗರ್ಭಕ್ಕೆ ಎಂಟನೇ ತಿಂಗಳಿಗೆ ಆ ಊರೊಳಗಿರ್ತಕ್ಕಂಥ ಗುರುಗಳನ್ನು ಕರೆಸಿ ಲಿಂಗವನ್ನು ಕಟ್ಟಿಸುವಂಥ ಸಂಸ್ಕಾರವನ್ನು ಮಾಡ್ತಾರೆ ಎಂಟನೇ ತಿಂಗಳಿಗೆ ದೀಕ್ಷಾ ಸಂ ಲಿಂಗ್ ಲಿಂಗ ಸಂಸ್ಕಾರವನ್ನು ಮಾಡ್ತಾರೆ ಯಾವಾಗ ಲಿಂಗ ಕಟ್ಟುವಂಥ ಸಂಸ್ಕಾರ ಆದಮೇಲೆ ಆ ತಾಯಿ ಯಾವಾಗಲೂ ಎಲ್ಲೆಲ್ಲಿ ಊರೊಳಗೆ ಪುರಾಣ ಪ್ರವಚನಗಳು ನಡೀತಿರ್ತಾವಲ್ಲ ಅಲ್ಲಿ ಒಂದಿಷ್ಟು ಹೋಗಿ ಪುರಾಣ ಪ್ರವಚನಗಳನ್ನು ಕೇಳುವುದು ಎಲ್ಲ ಗುರುಗಳು ಹೇಳುವುದು ಇದನ್ನೇ ಎಂಟನೇ ತಿಂಗಳಿಗೆ ಬಂದ ತಕ್ಷಣದೊಳಗೆ ಮನೆಯೊಳಗೆ ಹಿರಿಯಾರು ಹೇಳ್ತರ್ತಾರೆ ನೋಡಿ ನೋಡ್ರಿ ನೋಡುವ ಒಬ್ಬಕ್ಕೆ ಇಲ್ಲ ನೀ ಇಬ್ಬರದಿ ಅದಕ್ಕೆ ಚಲೋ ಚಲೋ ಪುಸ್ತಕಗಳನ್ನು ಓದು ಸುಳ್ಳು ಹೇಳಬೇಡ ಟಿ ವಿ ನೋಡಬೇಡ ಅಶ್ಲೀಲ ಸಿನಿಮಾಗಳನ್ನು ನೋಡಬೇಡ ಮೊಬೈಲ್ಗಳನ್ನು ನೋಡಬೇಡ ಯಾಕೆ ಅಂತ ಇರ್ತಾಳೆ ನನ್ನ ಮೊಬೈಲ್ ಜೀವನ ಐತಿ ನನ್ನ ಮೊಬೈಲ್ ತಿಕ್ಕೋತು ತಿಕ್ಕೋತು ತಿಕ್ಕೋತಕ್ಕೊಂಡಿರ್ತಾವ ನಾಳೆ ಹುಟ್ಟಿದ ಮಕ್ಕಳು ಬಂದ ತಕ್ಷಣ ಮೊಬೈಲ್ ಎಲ್ಲೈತಿ ಅಂತ ಅವು ಕೇಳಾಕತ್ತಾವ ತಾಯಿಯ ನಡೆ ನುಡಿ ಹಾವಭಾವಗಳು ಮಕ್ಕಳ ಮೇಲೆ ಪ್ರಭಾವ ಬೀರ್ತಿರ್ತಾವೆ ಹಾಗಾಗಿ ಎಂಟನೇ ತಿಂಗಳಿಗೆ ಯಾಕೆ ಈ ಸಂಸ್ಕಾರಗಳನ್ನು ಕೊಡ್ತಾರೆ ಅನ್ನೋದಕ್ಕೆ ಮಹಾಭಾರತದೊಳಗೆ ತಮಗೆಲ್ಲ ಒಂದು ಘಟನೆ ಗೊತ್ತದೆ ಶ್ರೀಕೃಷ್ಣ ಪರಮಾತ್ಮ ತಂಗಿಯಾಗಿರ್ತಕ್ಕಂಥ ಸುಭದ್ರೆಯನ್ನು ಕರ್ಕೊಂಡು ಹೋಗುವಂಥ ಸಂದರ್ಭದೊಳಗೆ ಎಂಟು ತಿಂಗಳ ಗರ್ಭವತಿ ಆಗಿರ್ತಕ್ಕಂಥ ತಂಗಿಯನ್ನು ಕರ್ಕೊಂಡು ಹೋಗುವಾಗ ತಂಗಿ ಹೇಳ್ತಾಳೆ ಅಣ್ಣ ಒಂದಿಷ್ಟು ಬೇಜಾರಾಗಕ್ಕದ ಒಂದು ಯಾವ್ದಾದ್ರು ಒಂದು ಕತಿ ಹೇಳು ಅಂತ ಕೇಳ್ತಾಳೆ ಕತಿ ಹೇಳುವಂತ ತಿಳ್ಕೊಂಡು ಕೇಳಿದ ತಕ್ಷಣದೊಳಗೆ ಅಣ್ಣ ಕತಿ ಹೇಳ್ತಾ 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 ಹೊಂಟ ಹಿಂದ್ ಕೂತಿರ್ತಕ್ಕಂಥ ತಂಗಿ ಹ್ಞೂ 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 ಅಣ್ಕೋತ ನಿದ್ದಿಗೆ ಜಾರಿದ್ಲು ನೋಡ್ರಿ ಆಕೆ ಯಾವಾಗ ನಿದ್ದಿಗೆ ಜಾರಿದ ತಕ್ಷಣದೊಳಗೆ ಅಕ್ಕಿ ಹೊಟ್ಟೆ ಆಗಿರುವಂಥ ಕೂಸ ಅದು ಹ್ಞೂ ಹ್ಞೂ ಅಣ್ಣ ಕತಿತ್ತು ಅದು ಇವು ಶ್ರೀಕೃಷ್ಣ ಪರಮಾತ್ಮ ವಿಚಾರ ಮಾಡಿದ ಹಾಳೆ ತಿರುಗಿ ನೋಡಿದ ದೊಣಿ ಯಾಕೋ ಬದಲಾಗೈತಲ್ಲ ಹ್ಞೂ ತಿಳ್ಕೊಂಡು ಹಾಳೆ ತಿರುಗಿ ನೋಡಿದ್ರೆ ಅವು ಮಕೊಂಡ ಅವನು ಹೊಟ್ಟೆ ಆಗಿರುವಂಥ ಕೂಸ ಅದು ಹ್ಞೂ ಹ್ಞೂ ಅಣ್ಣಾಕತ್ತದ ಅದು ಅವಾಗ ಶ್ರೀಕೃಷ್ಣ ಪರಮಾತ್ಮ ವಿಚಾರ ಮಾಡಿದ ನಾ ಇಲ್ಲಿವರೆಗೆ ಹೇಳಿರ್ತಕ್ಕಂಥ ಕಥೆಯನ್ನು ನಿಲ್ಲಿಸಬೇಕು ಇಲ್ಲಿಗೆ ಅಂತ ತಿಳ್ಕೊಂಡು ಅಲ್ಲಿಗೆ ನಿಲ್ಲಿಸಿದ ಎಲ್ಲಿವರೆಗೆ ಹೇಳಿದ್ದ ಅಂತಂದರೆ ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೋಗುವಂಥ ಕಥೆಯನ್ನು ಮಾತ್ರ ಹೇಳಿದ ಆ ಮಗು ಹೇಳಿದನು ಹ್ಞೂ ಅನ್ನೋದನ್ನು ನೋಡಿ ಅಲ್ಲಿಗೆ ನಿಂದ್ರಿಸಿಬಿಟ್ಟಿದ್ದ ಚಕ್ರವ್ಯೂಹದೊಳಗೆ ಓದೊಳಗೆ ಹೆಂಗೆ ಹೋಗಬೇಕು ಅನ್ನುವಂಥದ್ದನ್ನು ಹೇಳಿದ ಹೊರಗಡೆ ಹೆಂಗೆ ಬರಬೇಕು ಅನ್ನುವಂಥದ್ದನ್ನು ಹೇಳಲಾರ್ದು ಅಲ್ಲಿಗೆ ನಿಲ್ಲಿಸಿಬಿಟ್ಟಿದ್ದ ಚಕ್ರವ್ಯೂಹದೊಳಗೆ ಭೇದಿಸಿ ಭೇದಿಸಿ ಬೇದಿಸಿ ಒಳಗಡೆ ಹೋದ ಹೊರಗೆ ಬರಲಾರ್ದು ಹಂಗೆ ಸತ್ಯ ಹೋದ ಅನ್ನುವಂಥದ್ದನ್ನು ನಾವೆಲ್ಲ ಇತಿಹಾಸದಲ್ಲಿ ನೋಡಿಕೊಂಡು ಬರ್ತೀವಿ ಹಾಗಾಗಿ ತಾಯಿಯ ಗರ್ಭದೊಳಗೆ ಎಂಟನೇ ತಿಂಗಳದೊಳಗೆ ಮಗುವಿನ ಜ್ಞಾನ ಪಕ್ಕಗೊಂಡಿರ್ತದೆ ಎಂಟನೇ ತಿಂಗಳಿಗೆ ಜ್ಞಾನ ಪಕ್ವಗೊಂಡಿರುವ ಕಾರಣಕ್ಕೋಸ್ಕರವಾಗಿ ತಾಯಿಗೆ ಒಂದಿಷ್ಟು ಹೇಳ್ತಿರ್ತಾರೆ ಮಣಿ ಮನೆಗೆ ಕರೆಸಿ ಪ್ರಸಾದ ಮಾಡಿಸ್ತಾರೆ ನೋಡ್ರಿ ಮಾಡಿಸಂಗಲ್ಲ ಅವ್ರ ಮಣಿಕರಿಸೋದು ಇವ್ರ ಮಣಿ ಕರೆಸೋದು ಇನ್ನು ಹುಟ್ಟುವಂಥ ಮಗು ದಷ್ಟಪುಷ್ಟನಾಗಿ ಬೆಳೆಯಲಿ ಊರಿಗೆ ಹೆಸರು ತರುವಂಗಾಗಲಿ ಮಣಿಗೆ ಹೆಸರು ತರುವಂಗಾಗಲಿ ಅಂತ ತಿಳ್ಕೊಂಡು ಮಣಿ ಮಣಿಗೆ ಕರೆಸಿ ಪ್ರಸಾದವನ್ನು ಮಾಡಿಸುವಂಥ ಸಂಸ್ಕೃತಿ ನಮ್ಮ ಭಾರತ ದೇಶದೊಳಗೆ ಎಲ್ಲ ಸಂಸ್ಕೃತಿಗಳನ್ನ ನಾವೆಲ್ಲ ಕಾಣ್ಕೊಂಡು ಬರ್ತೀವಿ ಅಂಥ ಭಾರತ ದೇಶದೊಳಗೆ ಪಾರ್ವತಿ ದೇವಿ ಅನಂತರಾಯ ಸಿರಸಮ್ಮ ಸಿರಸಮ್ಮಳ ಗರ್ಭದೊಳಗೆ ಅಂಕುರಗೊಂಡಿರ್ತಕ್ಕಂಥ ತಾಯಿ ನಾಳಿನ ದಿವಸ ಜನನ ಆಗ್ತದೆ ನಾಳಿನೇ ನಾಮಕರಣ ಬಿಡ್ರಿ ನಾಳೆ ಹೆಸರು ಇಡೋದು ಯಾರು ರೀ ತೊಟ್ಲಗೆ ಹೆಸರು ಯಾರಿಗೆ ಮಕ್ಕಳಾಗಿಲ್ಲ ಅನ್ನುವಂಥವ್ರು ಯಾರಿಗೆ ಮದುವೆ ಆಗಿಲ್ಲ ಅನ್ನುವಂಥವರು ದಾನಮ್ಮ ತಾಯಿ ಹೆಸರಿನ ಮೇಲೆ ಸಂಕಲ್ಪವನ್ನು ಮಾಡಿಕೊಂಡು ತೊಟ್ಟಿಲವನ್ನು ಕೊಡಿಸುವಂಥ ಪ್ರಯತ್ನ ಮಾಡಿರಿ ಜಾತಿಗಳು ಹಲವು ಮತ ಹಲವು ಪಂಥ ಎಲ್ಲ ಜಾತಿ ಧರ್ಮಗಳನ್ನು ನೋಡಿ ಪಾರ್ವತಿ ದೇವಿ ಅಂತಾಳೆ ಇಲ್ಲಿ ಬೇರೆ ಬೇರೆ ಎಲ್ಲ ನೂರಾರು ಧರ್ಮಗಳದಾವ ನೂರಾರು ಜಾತಿಗಳದಾವ ಎಲ್ಲವೂ ಸಹಿತ ಅನ್ಯೋನ್ಯವಾಗಿ ಜೀವನವನ್ನು ಮಾಡಕತ್ತಾರಲ್ಲ ಇಂಥ ದೇಶದೊಳಗೆ ಈ ನಾಡಿನೊಳಗೆ ನಾನು ಒಂದಿಷ್ಟು ಜನರಿಗೆ ಉಪದೇಶವನ್ನು ಮಾಡಿದರೆ ಎಲ್ಲರೂ ಸಹಿತ ನಾನು ಉಪದೇಶವನ್ನು ಕೇಳಲಿಕ್ಕೆ ಸಾಧ್ಯ ಅಂತ ಭಾರತ ದೇಶದೊಳಗೆ ಪಾರ್ವತಿ ಬರಕತ್ತಾಳೆ ಇಂಥ ಭಾರತ ದೇಶದ ಹಲವು ಧರ್ಮಗಳನ್ನು ಕುರಿತು ನಂಗೆ ಮಾಡಿಬಿಡು ಅಂದಾಗ ನಿನಗೆ ಎರಡು ಜೋಡೆ ಎರಡು ಕಾಯಿ ಓಡಿಸ್ತೀನಿ ಅಂತ ತಿಳ್ಕೊಂಡು ಆ ತಾಯಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗ್ತಾಳೆ ಬಾಲಕರಿಲ್ಲದ ದಾತರ ಜನ್ಮ ಬಾಡಿಗೆ ಎತ್ತು ದುಡಿದಂಗೆ ಕೆಲವೊಂದಿಷ್ಟು ಜನ ಮಕ್ಕಳಿಲ್ಲಾರದಕ್ಕೋಸ್ಕರವಾಗಿ ಪರಿತಪಿಸ್ತಿರ್ತಾರೆ ಇನ್ನು ಕೆಲವೊಂದಿಷ್ಟು ಜನ ಮನಿಯೊಳಗೆ ಹತ್ತು ಮಂದಿ ಮಕ್ಕಳಿದ್ರೂ ಸಹಿತ ತಾಯಿಯನ್ನು ನೇಡ್ಕೊಳ್ಳಾರ್ದಕ್ಕ ಆ ತಾಯಿಗೂ ಸಹಿತ ಮತ್ತೆ ಬಂಜೆ ಅಂತ ಕರೀತಾರೆ ಏನಂತ ಹತ್ತು ಗಂಡ ಹಡೆದಾರ ಮತ್ತೆ ಬಂಜಂಬರ ಗಟ್ಟಿಯ ಉಡುವ ಧರಣಿಯ ಹಡೆದಾರ ಹೆತ್ತ ತಾಯಿ ಎಂದು ಕರೆದಾರ ಹೆತ್ತ ತಾಯಿ ಎಂದು ಕರೆದಾರ ಕೆಲವೊಂದಿಷ್ಟು ಮನಿಯೊಳಗ ತಾಯಿ ಹತ್ತತ್ತು ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಾಳೆ ತಗೊಂಡು ಮಾಡೋದೇನು ಮುಪ್ಪಿನ ಕಾಲಕ್ಕೆ ಒಬ್ಬ ಒಬ್ಬ ಮಗ ತಾಯಿಯನ್ನು ನೋಡ್ಕೊಳ್ಳಲಿಲ್ಲ ಅಂತಂದ್ರೆ ಹತ್ತು ಮಕ್ಕಳು ಇದ್ದರೂ ಸಹಿತ ಆ ತಾಯಿಗೆ ಬಂಜೆ ಅನ್ನುವಂಥದ್ದು ತಪ್ಪಿಲ್ಲ ಅಂತ ಹೇಳ್ತಾರೆ ಈಗತ್ತ ಚೇಳುಗಳನ್ನ ನೋಡ್ರಿ ನೀವೆಲ್ಲ ಚೇಳು ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು ಅಂತಂದರೆ ತನ್ನ ದುಬ್ಬ ಹರ್ಕೊಳ್ತದೆ ನೋಡ್ರಿ ನೀವೆಲ್ಲ ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು ತಾಯಿ ಚೇಳು ತನ್ನ ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು ಅಂದ್ರೆ ದುಬ್ಬ ಹರ್ಕೊಳ್ತದ ದುಬ್ಬ ಹರ್ಕೊಳ್ಳೋದು ಅಷ್ಟೇ ಅಲ್ಲ ದುಬ್ಬ ಹರ್ಕೊಂಡು ತನ್ನ ಮರಿ ಮಕ್ಕಳನ್ನು ಭೂಮಿ ಮೇಲೆ ಬಿಡ್ತದೆ ಬಿಟ್ಟಾದ ಮೇಲೆ ಎಲ್ಲಾ ಮಕ್ಕಳಿಗೆ ಹೇಳ್ತದ ಹೊಟ್ಟೆ ಹೆಸದ ಮೇಲೆ ಎಲ್ಲಿ ಹೋಗ ಅವ್ರದಿರಪ್ಪ ನೀವೆಲ್ಲ ನನ್ನನ್ನು ತಿಂದು ಜೀವನ ಮಾಡಿರಿ ಎಂಥ ತಾಯಿ ಚೇಳು ಸತ್ತು ಬೀಳ್ತದ ಆ ಮಕ್ಕಳೆಲ್ಲ ತಾಯಿಯನ್ನ ತಿಂದು ಬದುಕ್ತಾವ ಪ್ರಕೃತಿ ಒಳಗೆ ಬಹಳ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ವಿಸ್ಮಯಗಳನ್ನ ನಾವೆಲ್ಲ ಕಾಣ್ಕೊಂಡು ಹೋಗ್ತೀವಿ ಚೇಳಿನ ವಿಶೇಷ ಹಿಂಗಾದ್ರೆ ಹಾವುಗಳು ಕೆಲವೊಂದಿಷ್ಟು ಹಾವುಗಳು ಸಹಿತ ತಮ್ಮ ಮಕ್ಕಳನ್ನ ತನ್ನ ವಂಶವನ್ನು ಬಳಸಬೇಕು ಅಂತ ಹಾವುಗಳು ತತ್ತಿ ಹಾಕೋತ ಹೋಗ್ತಾವಂತ ಉದ್ದಗ ಏಕ ತತ್ತಿ ಹಾಕೋತ ಹೋಗ್ತಾವ ಸಾವಿರ ಸಾವಿರ ಗಟ್ಟಲೆ ತತ್ತಿ ಹಾಕೋತ ಹೋಗ್ತದ ಒಂದು ಹಾವು ಸಾವಿರ ಸಾವಿರ ತತ್ತಿ ಹಾಕೋತ ಹೋದ ಆದ ಮೇಲೆ ಆ ಹಾವಿಗೆ ಗೊತ್ತಾಗ್ತದೆ ಲಾಷ್ಟಿಗೆ ಕೊನೆ ತನಕ ಹೊಟ್ಟೆ ಹಸಿದ ತಾಯಿ ಹಾವಿಗೆ ಯಾವಾಗ ಹೊಟ್ಟೆ ಹಸದ ಮೇಲೆ ಅದ ಹಾವು ಮರಳಿ ತನ್ನ ಮರಿಗಳ ಮರಿಗಳನ್ನು ಮಾಡ್ಬೇಕಂತ ತತ್ತಿ ಇಟ್ಕೋತ ಹೋಗಿತ್ತಲ್ಲ ಮರಳಿ ಅದ ತತ್ತಿ ತಿನ್ಕೋತ ವಾಪಸ್ ಬರ್ತದೆ ಅಂತ ನೋಡ್ರಿ ಅದು ಹಾವು ಭಗವಂತ ಪ್ರಕೃತಿ ಒಳಗೆ ಬಹಳ ವಿಶೇಷ ವಿಶೇಷವಾಗಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತೀವಿ ಮರಳಿ ಬರುವ ಏನ ತತ್ತಿಗಳನ್ನು ತಿನ್ಕೋತ ತಿನ್ಕೋತ ಬರುವಂಥ ಪ್ರಸಂಗದೊಳಗೆ ಏನಾದರೂ ಒಂದಿಷ್ಟು ಬಾಲಕ್ಕೆ ಬಡದು ಆ ತತ್ತಿಗಳು ಹೊರಗಡೆ ಬಿದ್ದು ಅಂತಂದ್ರೆ ಅವು ಅಷ್ಟೇ ಮರಿಗಳಾಗಿ ಹೊರಗೆ ಬಳತ್ತಾವ ಉಳ್ಕೋದು ಎಲ್ಲವೂ ಸಹಿತ ತತ್ತಿಗಳನ್ನು ಈ ತಿಂದು ಬದುಕೋತ ಬರ್ತದೆ ಅದಕ್ಕೆ ಅವುಗಳನ್ನ ಜಂತುಗಳು ಅಂತ ಕರ್ಕೊಂಡು ಬರ್ತೀವಿ ಮಕ್ಕಳಿಗೆ ಜನ್ಮ ಕೊಡುವುದು ಅಂತಂದ್ರೆ ಒಂದು ಸುಕೃತದ ಪುಣ್ಯದ ಫಲ ಹೇಳ್ತಾರೆ ಪ್ರಾರಬ್ಧದ ಕರ್ಮ ಯಾರಿಗೆ ಹೆಂಗೆ ಅನ್ನುವಂಥದ್ದು ಹೇಳಕ್ಕೆ ಬರುವುದಿಲ್ಲ ಮಕ್ಕಳಾಗ್ಲಾರ್ದಕ್ಕೆ ಎಲ್ಲ ಕಡೆ ಹೋಗುದೋ ಹೋಗುದೋ ಮಾಡ್ತಿರ್ತಾರೆ ನೋಡ್ರಿ ಅಲ್ಲಿ ಚಲೋದಾರ ಅಲ್ಲಿ ಹೋಗೋದು ಇಲ್ಲಿ ಚಲೋದಾರ ಇಲ್ಲಿ ಹೋಗೋದು ಕೆಲವೊಬ್ರು ಇರ್ತಾರೆ ಕೆಲವೊಬ್ರು ಮಹಾತ್ಮರು ಕೂಡ ಅವರ ಅಮೃತ ಹಸ್ತದಿಂದ ಲಿಂಗ ಹಸ್ತದಿಂದ ಕಾಯಿಗಳನ್ನು ಮಂತ್ರಿಸ್ಕೊಟ್ರೆ ಕೆಲವೊಬ್ಬರಿಗೆ ಮಕ್ಕಳು ಹಾಕಿರ್ತಾವೆ ಒಬ್ಬರು ಇದ್ರು ಅವ್ರ ಹತ್ರ ಈಗ ಹೋಗಿ ಒಬ್ಬ ಹೋಗಿ ಕೇಳಿದಂತ ಅಂತ ಕೇಳ್ರಿ ಭಾಳ ಚಂದ ಮಕ್ಕಳೇ ಹಾಂ ಅವಾವ ಓ ಕೇಳಿದಂತ ಏನಂತ ನೋಡ್ರಿ ಮತ್ತೆ ನನಗೆ ಒಟ್ಟು ಮಕ್ಕಳಾಗಿಲ್ಲ ಹೌದಾ ಮಕ್ಕಳಾಗಿಲ್ಲ ಅಂದರೆ ಕಾಯಿ ತೊಗೊಂಡು ಬಾಪ ಕಾಯಿ ತಗೊಂಡು ಬಾಪ ಅಂದ್ಕೂಲೇ ಕಾಯಿ ಮಂತ್ರಿಸ್ ಕೊಟ್ರು ಕಾಯಿ ತೊಗೊಂಡು ಹೋದೆವು ಮತ್ತೊಂದು ತಿಂಗ್ಳು ಬಿಟ್ಟು ಬಂದ್ರಿವು ಒಂದು ತಿಂಗಳು ಬಿಟ್ಟು ಬಂದ ಒಂದು ತಿಂಗ್ಳು ಬಿಟ್ಟು ಬಂದು ಹೇಳಿದ ಇನ್ನೂ ರೀ ಅದು ನಾವು ತಿಂಗಳ ಮಕ್ಕಳು ಹಾಕ್ಬೇಕಾಯ್ಗೆ ತಿಂಗಳು ಬಿಟ್ಟು ಬಂದ ಹೌದಾ ಹಾಗಾದ್ರೆ ಹಣ್ಣೊಂದು ಒಂದು ಬಂದು ಹೋಗಿ ಮಾಡಪ್ಪ ಮಠಕ್ಕೆ ಆಯಿತು ತಿಳ್ಕೊಂಡು ಗುಡುಗಿ ಹಣ್ಣೊಂದು ಮಾಸಿ ಬಂದ ಹೋದ ಬಂದ ಹೋದ ಹಣ್ಣೊಂದು ಮಾಷಿ ಮುಗಿದು ಅಂದ್ರೆ ಒಂದು ವರ್ಷ ಆತಲ್ಲ ಹನ್ನೊಂದು ಮಾಷಿ ಅಂದ್ರೆ ಒಂದು ವರ್ಷ ಆತ ಇನ್ನು ಮಕ್ಕಳಾಗಿಲ್ರಿ ಅಂತ ಬಂದು ಆ ಹೌದಾ ಉತ್ತಿ ಎತ್ಕೊಂಡು ಬಾ ಇನ್ನು ಮತ್ತೆ ಹಣ್ಣೊಂದು ಮಾಸಿ ಉತ್ತಿತ್ಕೊಂಡು ಬಂದು ಬಂದು ಬೆಟ್ಟೆ ಹೋಗ ಪಣಿ ಆಯ್ತು ಅಂತ ತಿಳ್ಕೊಂಡು ಹಣ್ಣೊಂದು ಮಾಸಿ ಉತ್ತತ್ತಿ ಮಂತ್ರಿಸ್ಕೊಡೋದು ಕಾಯಿ ಮಂತ್ರಕೊಡೋದು ಎಲ್ಲ ಮುಗಿದು ಸುದ್ದಿ ಎರಡು ವರ್ಷ ಆತ ನೀವು ಎಡ್ತಾಕೈತಿ ಎರಡು ವರ್ಷ ಎಡ್ತಾಕುದನ್ನು ನೋಡಿ ಎರಡನೇ ವರ್ಷ ಜಾತ್ರೆ ಒಳಗೆ ಬಂದ ಅಜ್ಜಾರ ಇನ್ನೂ ಮದುವೆ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಕೇಳಿದ ಕೂಡಲಿ ಅವಾಗ ಅವ್ರು ಕೇಳಿದರು ಹೌದಪ್ಪ ಇಷ್ಟು ದಿವಸ ನಾನು ಎರಡು ವರ್ಷದಿಂದ ಆತು ನೋಡಾಕತ್ತೀನಿ ಒಬ್ಬನ ಬರಾಕತ್ತೀಯಲ್ಲ ನೀನು ಹೆಣ್ತಿಂದ್ರೆ ಕರ್ಕೊಂಡು ಬಾ ಏನು ಸಮಸ್ಯೆ ಆಗೈತಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಅವಂದ ನನಗೆ ಇನ್ನೂ ಮದುವೆನೇ ಆಗಿಲ್ರಿ ಅಂತ ನಾವು ಮದುವೆ ಆಗ್ಲಾರ್ದ ಮಕ್ಕಳ ಕೇಳೋ ಬಂದ್ರಿ ಕೆಲವೊಂದಿಷ್ಟು ಹಿಂಗಾದ್ರೆ ಅವರು ಅವರ ಕೇಳ್ಬೇಕ ಬೇಡ ತಮ್ಮ ಮದುವೆ ಆಗಿ ಎಟ್ಟು ವರ್ಷ ಆಯಿತು ಏನು ಎಂತ ಕೇಳ್ಬೇಕ ಬೇಡ ಇವ್ರಿಗೆ ಕೇಳಲಿಲ್ಲ ಕೇಳಲಾರ್ದು ಅವನು ಹಂಗೆ ಇರ್ತಾ ಕೋತ ಬಂದುಬಿಟ್ಟು ಪ್ರಾರಬ್ಧದ ಕರ್ಮ ಅನ್ನುವಂಥದ್ದು ಕೆಲವೊಬ್ಬರಿಗೆ ಹಿಂಗೆ ಕಾಡ್ತಿರ್ತದಲ್ಲ ಮುಳುಗುಂದದ ಬಾಲಳ ಮಹಾಂತ ಶಿವಯೋಗಿಗಳು ಅಂತ ಆಗಿ ಹೋಗ್ತಾರೆ ತಮಗೆಲ್ಲ ಗೊತ್ತದ ತ್ರಿಕಾಲಜ್ಞಾನಿಗಳು ಯಾರಿಗೆ ತ್ರಿಕಾಲಜ್ಞಾನಿಗಳು ಅಂತ ಕರಿತೀವಂದ್ರೆ ಮೂರು ಕಾಲದ ಜ್ಞಾನ ಅವ್ರಿಗೆ ಇರಬೇಕಂತ ಹಿಂದಿಂದು ಗೊತ್ತಿರಬೇಕು ಈಗಿಂದು ಗೊತ್ತಿರಬೇಕು ಮುಂದೆ ಆಗೋದು ಕಡೆ ಗೊತ್ತಿರಬೇಕು ಅಂಥವರೆಗೆ ನಾವು ತ್ರಿಕಾಲ ಜ್ಞಾನಿಗಳು ಅಂತ ಗೊತ್ತು ಕರ್ಕೊಂಡು ಬರ್ತೀವಿ ಅಂಥ ಜ್ಞಾನಿಗಳು ಯಾರು ಅಂತಂದರೆ ಮುಳುಗುಂದದೊಳಗೆ ಆಗಿ ಹೋಗಿರ್ತಕ್ಕಂಥ ಬಾಲಲಿಲ್ಲ ಮಹಂತ ಶಿವಯೋಗಿಗಳು ಬಾಲಲಿಲ್ಲ ಮಹಂತ ಶಿವಯೋಗಿಗಳ ಒಳಗೆ ಬರ್ತದೆ ಪುರಾಣದೊಳಗೆ ಬರ್ತದೆ ಅಲ್ಲೇ ಗದಗ ಹತ್ರ ಲಕ್ಕುಂಡಿ ಒಳಗೆ ಲಕ್ಕುಂಡಿ ಒಳಗೆ ಎಳವತ್ತಿ ಅಂತ ಒಂದು ಮಣಿತನ ಆ ಒಬ್ಬ ಹೆಣ್ಮಗಳು ಮದುವೆ ಆಗಿ ಹದಿನೈದು ವರ್ಷ ಆಗಿತ್ತು ಆಗಿದ್ದಿಲ್ಲ ಏನಾಗಿದ್ದಲ್ರಿ ಯಾವಾಗ ಮದುವೆಯಾಗ ಮುಂದೆ ಕುತ್ಕೊಂಡು ಮಕ್ಕಳಾಗಿಲ್ರ್ಯೋ ಯಾವಾಗ ಆಗಿಲ್ಲ ಅಂತ ತಿಳ್ಕೊಂಡು ಆ ಗುಡಿ ಗುಡಿ ಆ ಮಠ ಈ ಮಠ ಎಲ್ಲ ಸುತ್ತಾಕಿ ಎಲ್ಲ ದವಾಖಾನೆ ಅಡ್ಡಾಡಿ ಎಲ್ಲ ಮಿಕ್ಕಿ ಬಂದು ಅಳ್ಕೋತ ಕಟ್ಟಿಮೆ ಕುತ್ಕೊಂಡಿದ್ಲು ಹೆಣ್ಮಗಳು ಅಳ್ಕೋತ ಕುಂತಿರುವಂಥ ಪ್ರಸಂಗದೊಳಗೆ ಆ ಊರು ಹಿರಿ ಮನುಷ್ಯ ಆ ಕಡೆಯಿಂದ ಬಂದ ಆ ಹೆಣ್ಮಗಳು ಅಳುದನ್ನು ನೋಡಿ ಕೇಳಿದವ ಯಾಕುವ ತಂಗಿ ಹಿಂಗೆ ಕಳಾಕತ್ತಿ ಭೇ ಯಾಕ ಹಿಂಗೆ ಕಳಾಕತ್ತಿ ಅಂತ ತಿಳ್ಕೊಂಡು ಕೇಳಿದ್ದ ನಿಮಗೂ ನೋಡ್ರಿ ಸ್ವಲ್ಪ ಏನಾದರೂ ದುಃಖ ಆದಾಗ ಯಾರಾದರೂ ಬಂದು ನಿಮಗೆ ಕೇಳಬೇಕು ಯಾಕೆ ಕಳಾಕತ್ತಿ ಮೊದಲು ಸ್ವಲ್ಪ ಕಣ್ಣೀರು ಹಾಕೋ ತಂಗ ಸಾರು ಸರ್ ಮೂಗು ಸುರ್ಕೋತ ಅಳ್ಕೊ ಕೂತಿರ್ತಾರೆ ಯಾರಾದರೂ ಬಂದು ಕೇಳಬೇಕು ಏನು ಕೇಳ್ತೀಯಪ್ಪ ಅಂತ ತಿಳ್ಕೊಂಡು ಜೋರಾಗಿ ಅಳಕ್ಕೆ ಚರ್ ಮಾಡಿದೆ ಕಡಿದ ಆಮೇಲೆ ಹೇಳಂಗಲ್ಲ ಜೋರಾಗಿ ಅಳ್ಕೊತಾಕಿ ಹೇಳಾಕತ್ತಿದ್ದು ಏನು ಹೇಳಪ್ಪ ಅಣ್ಣ ಯಾವ ದೇವರು ಎಲ್ಲ ಕಡೆ ಸುತ್ತ ಹಾಕಿ ಬಂದರೂ ಸಹಿತ ನನಗೂ ಮಕ್ಕಳು ಆಗೋಲ್ಲು ಅವಾಗ ಹಿರಿ ಮನುಷ್ಯ ಅಂದ ಅಲ್ಲ ಇಲ್ಲಿ ಎಲ್ಲಿ ಹೋಗಿದ್ದು ಎಲ್ಲ ಕಡೆ ಬಿಡುವ ನಾವು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ನಡಿ ಅವಾಗ ಹೆಣ್ಮಗಳು ಏನು ಇಲ್ಲೊಂದು ಆಶೆ ಅಂತ ತಿಳ್ಕೊಂಡು ವಿಚಾರ ಮಾಡ ಆ ಹೆಣ್ಮಗಳು ಆ ಹಿರಿ ಮನುಷ್ಯನ ಕೂಡ ಎಲ್ಲಿ ಯಾಕಾಗಲಿ ಅಂತ ತಿಳ್ಕೊಂಡು ಮುಳುಗುಂದಕ್ಕೆ ಕರ್ಕೊಂಡು ಬಂದ ಮುಳುಗುಂದಕ್ಕೆ ಕರ್ಕೊಂಡು ಬಂದು ಅಪ್ಪ ಕುಂತಾರಲ್ಲ ಹಂಗೆ ಮುಳುಗುಂದದ ಬಾಲನ ಶಿವ ಶಿವಯೋಗಿಗಳು ಕುರ್ಚಿ ಮೇಲೆ ಕುತ್ಕೊಂಡಿದ್ರು ಮಂಚದ ಮೇಲೆ ಕುಂತಿರುವಂಥ ಪ್ರಸಂಗದೊಳಗೆ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದ ಹಿರಿ ಮನುಷ್ಯ ಸಾಷ್ಟಾಂಗ ನಮಸ್ಕಾರ ಹಾಕಿದ ತಕ್ಷಣದೊಳಗೆ ಅಪ್ಪ ಕೇಳಿದರು ಯಾಕಪ್ಪ ಭಾಳ ದಿವಸ ಮೇಲೆ ಈ ಕಡೆ ಬಂತಲ್ಲ ಸವಾರಿ ಅವಾಗ ಒಂದು ಹಿರಿ ಮನಸ್ಸ ಸಂಕಟ ಬಂದಾಗ ಏನು ರೀ ವೆಂಕಟರಮಣ ಮತ್ತು ಕಾಷ್ಟ ಬಂದಾಗ ಮಠ ದೇವರು ದಿನರು ಇವೆಲ್ಲ ನೆನಪಕ್ಕಪ್ಪ ಒಂದು ಕಷ್ಟ ಬಂದೈತಿ ಏನು ಕಷ್ಟ ಬಂದೈತಿ ನನಗಲ್ಲ ಈ ಹೆಣ್ಮಗಳು ಮದುವೆ ಆಗಿ ಹದಿನೈದು ವರ್ಷ ಆಗ್ಯತ ಆಗಿಲ್ಲ ಏನು ರೀ ಹೌದಾ ಆಗಲಿ ಅಂತ ತಿಳ್ಕೊಂಡು ಶಿವಯೋಗಿಗಳು ಒಂದು ಕ್ಷಣ ಧ್ಯಾನದೊಳಗೆ ಮಗ್ನರಾಗ್ಕಾರ್ ಧ್ಯಾನದೊಳಗೆ ಮಗ್ನರಾಗಿ ಹೇಳ್ತಾರಪ್ಪ ಅವರು ಈಗ ಪ್ರಾರಬ್ಧದ ಕರ್ಮ ಕಾಡಕತ್ತೈತಿಪ್ಪಾ ಅದಕ್ಕೆ ಈ ಜನ್ಮದಾಗಲ್ಲ ಈಕಿಗೆ ಮುಂದಿನ ಜನ್ಮನೂ ಮಕ್ಕಳಾಗುವುದಿಲ್ಲ ಅಂದ್ಬಿಟ್ರು ಶಿವಯೋಗಿಗಳು ಎಷ್ಟು ಆಗಂಗಿಲ್ಲರಿ ಹೆಣ್ಮಗಳು ಇಲ್ಲಾದ್ರೂ ನನ್ನ ಆಶೆ ಇರುತ್ತೆ ಅಂತ ತಿಳ್ಕೊಂಡು ಬಂದಿರತಕ್ಕಂಥ ಹೆಣ್ಮಗಳು ಮತ್ತೆ ಅಳಲಕ್ಕೆ ಚಾಲೋ ಮಾಡಿದ್ದು ಯಾವಾಗ ಅಳಕತ್ತಲ್ಲ ಹಿರಿ ಮನುಷ್ಯ ಹೇಳಿದ ಯಾಕೆ ಆಗಂಗಲ್ಲ ಏನೈತದ ಕರ್ಮ ಅದಕ್ಕೆ ಪರಿಹಾರ ಹೇಳಬೇಕು ಹೇಳಲಿಲ್ಲ ಅಂದ್ರೆ ನನ್ನ ಪಾದನ ಬಿಡುದಿಲ್ಲ ಅಂತ ಪಾದ ಹಿಡ್ಕೊಂಡು ಕೂತ್ ನೋಡ್ರಿ ಅವ್ರು ಹಿರಿ ಮನುಷ್ಯ ಯಾವಾಗ ಪಾದ ಹಿಡ್ಕೊಂಡು ಕೂತ್ಕೊಂಡು ಆವಾಗ ಶಿವಯೋಗಿಗಳು ಹೇಳಾಕತ್ತಿದ್ರು ನೋಡಪ್ಪ ಈಕ ಒಂದು ಪ್ರಾರಬ್ಧದ ಕರ್ಮ ಕಾಡಕತ್ತದ ಏನು ಪ್ರಾರಬ್ಧದ ಕರ್ಮ ಹಿಂದಿನ ಜನ್ಮದೊಳಗೆ ಈಕೆ ನವಲಗುಂದದೊಳಗೆ ಅಲ್ಲಿ ದನದವರ ಮಣಿಯೊಳಗೆ ಸೊಸಿಯಾಗಿ ಹೋಗಿದ್ಲು ಕೇಳ್ರಿ ಕರ್ಮ ಹೆಂಗೆ ಕಾಡ್ತದನ್ನೋದಕ್ಕೆ ಹೇಳಕ್ಕತ್ತಿನ ದನದವರ ಮಣಿಗೆ ಸೊಸಿಯಾಗಿ ಹೋಗಿದ್ಲು ಈಗ ಎರಡು ಗಂಡಸು ಮಕ್ಕಳಿಗೆ ಜನ್ಮ ಕೊಟ್ಟಾಳ ಎರಡು ಗಂಡಸ ಮಕ್ಕಳಿಗೆ ಜನ್ಮ ಕೊಟ್ಲ ಕರೆ ಆದರೆ ವಯಸ್ಸಿದ್ದಾಗ ದುಡಿದ್ಲು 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 ಏನು ದುಡಿದ್ಲಲ್ಲ ಬಂದಿರತಕ್ಕಂಥ ಹಣಗಳನ್ನು ಎಲ್ಲಿಯೂ ಸಹಿತ ದಾನ ಧರ್ಮ ಮಾಡೋದು ಅಷ್ಟೇ ಅಲ್ಲ ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳಿಗೆ ಸಹಿತ ಕೊಡಲಾರ್ದಂಗೆ ನನ್ನ ಮುಪ್ಪಿನ ವಯಸ್ಸಿಗೆ ಮುಪ್ಪಿನ ಕಾಲಕ್ಕೆ ಬೇಕು ಮುಪ್ಪಿನ ಕಾಲಕ್ಕೆ ತಿಳ್ಕೊಂಡು ಎಲ್ಲ ಹಣವನ್ನು ಗಾಳೆ ಮಾಡಿ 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 ಇನ್ನೇನು ಪ್ರಾಣ ಬಿಡೋದು ಕೆಲವು ದಿವಸ ಇರೋಕ್ಕಿಂತ ಪೂರ್ವದೊಳಗೆ ಆ ಎಲ್ಲ ಹಣಗಳನ್ನು ಸಂಗ್ರಹ ಮಾಡಿಕೊಂಡು ಹೋಗಿ ಬಂಗ ಅಂಗಡಿಗೆ ಹೋಗಿ ಬಂಗಾರದ ನಾಣ್ಯಗಳನ್ನಾಗಿ ಮಾಡಿಕೊಂಡು ಆ ಬಂಗಾರದ ನಾಣ್ಯಗಳನ್ನು ತಗೊಂಡು ಬಂದು ಒಲಿ ಮುಂದಗಡೆ ಒಂದು ಮಣ್ಣಿನ ಪ್ರಯಾಣದೊಳಗೆ ಹಾಕಿ ಮ್ಯಾಗ ಒಂದು ಪ್ರಯಾಣ ಮುಚ್ಚಿ ಹುಗಿದಿಟ್ಟಾಳಪ್ಪ ಇಕ್ಕಿ ಹೊಟ್ಟೆ ಏನು ಹುಟ್ಟೆವಲ್ಲ ಜನ್ಮ ಕೊಟ್ಟಿದ್ಲ ಇಕ್ಕಿ ಆ ಎರಡೂ ಗಂಡಸು ಮಕ್ಕಳು ಇಕ್ಕಿಗೆ ಶಾಪ ಹಾಕ್ಯಾವ ಏನಂತ ಶಾಪ ಹಾಕ್ಯಾವು ನಮ್ಮ ದುಡಿದ್ಲು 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 ಏಟೆಲ್ಲ ಗಳಿಸಿಟ್ಟಾಳ ಒಂದು ರೂಪಾಯಿನ ಸಹಿತ ಹಣವನ್ನು ಕೊಡ್ಲಾರ್ದಂಗೆ ಹೋಗಿಬಿಟ್ಲ ನಮ್ಮವ್ವ ಇನ್ನೊಂದು ಜನ್ಮ ಇತ್ತು ಅಂತಂದ್ರೆ ಈಕಿಗೆ ಮಕ್ಕಳನ್ನು ಆಗಬಾರ್ದು ಅಂತ ಶಾಪ ಹಾಕ್ಯಾವ ಅದಕ್ಕೋಸ್ಕರವ ಈಕಿಗೆ ಮಕ್ಕಳಾಗಲ್ವ ಅಂತ ಶಿವಯೋಗಿಗಳು ಹೇಳಾಕ ನೋಡ್ರಿ ಯಾವಾಗ ಶಿವಯೋಗಿಗಳು ಹೇಳಿದ ತಕ್ಷಣದೊಳಗೆ ಹೌದಪ್ಪ ಮತ್ತೆ ಈಗ ಹೇಳಿದ್ವಿ ಇದಕ್ಕೆ ಪರಿಹಾರ ಏನು ಅನ್ನೋ ಹಿರಿ ಮನುಷ್ಯ ಮತ್ತೆ ಬಿಡ್ಲಾರ್ದವ ಒಟ್ಟು ಪರಿಹಾರ ಬೇಕವ್ ಪರಿಹಾರ ಅಂದ್ರೆ ಕರ್ಕೊಂಡು ಹೋಗು ಈ ಹೆಣ್ಮಗಳನ್ನು ಎಲ್ಲಿಗೆ ನವಲಗುಂದಕ್ಕೆ ಕರ್ಕೊಂಡು ಹೋಗು ಅಲ್ಲಿ ದನದವ್ರ ಒಳಗೆ ಈಕಿ ಹೊಟ್ಟಿ ಒಳಗೆ ಹುಟ್ಟಿರ್ತಕ್ಕಂಥ ಆ ಮಕ್ಕಳು ಗಂಡಸು ಮಕ್ಕಳು ಇನ್ನೂ ಜೀವಂತದಾರ್ ಯಾರು ಶಾಪ ಹಾಕ್ಯಾರಲ್ಲ ಆ ಶಾಪವನ್ನು ಹೊಳಿ ತಕ್ಕೊಂಡಾಗ ಮಾತ್ರ ಮಕ್ಕಳಾಕ್ಕಾವ ಹೌದಾ ಆಯ್ತಂತ ಅಂತ ತಿಳ್ಕೊಂಡು ಹಿರಿ ಮನುಷ್ಯ ಆ ಹೆಣ್ಮಗಳನ್ನು ಕರ್ಕೊಂಡು ಎಲ್ಲಿಗೆ ಬಂದ ನವಲಗುಂದಕ್ಕೆ ಬಂದ ದಣದವ್ರ ಮನೆಯಲ್ಲಿ ಆ ಅದ ಅಲ್ಲಿ ಹೋಗಿ ಕೇಳಿದ ತಕ್ಷಣದೊಳಗೆ ಅಲ್ಲಿ ಮುಪ್ಪಾಣ ವಯಸ್ಸಿನ ಇಬ್ಬರು ಮುದುಕರು ಒಂದು ಅಕಾಡೆ ಕಟ್ಟಿ ಕೂತದ ಒಂದು ಕಾಡೆ ಕೊಟ್ಟಿ ಕೂತದ ಮುದುಕ ಒಂದಕ್ಕೆ ಎಂಬತ್ತು ವಯಸ್ಸು ಒಂದಕ್ಕೆ ತೊಂಬತ್ತು ವಯಸ್ಸು ಆ ಮುದುಕರು ಮುಂದೆ ಹೋಗಿ ಈ ಹಿರಿ ಮನುಷ್ಯ ಈಕೆ ನಿಮ್ಮವ್ವ ಅಂದ ಆ ಎರಡು ಕಣ್ಣು ಪಿಳಿ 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 ಬಡ್ಕೊತ ಅವು ಈಕೆ ನಿಮ್ಮವ್ವ ಆಕಿಂದು ನೋಡ್ತ್ಯಾ ಮೂವತ್ತೈದು ನಲ್ವತ್ತು ವಯಸ್ಸಿನ ಹೆಣ್ಮಗಳದ ಈಕೆಂಗೆ ನಮ್ಮವ್ವ ಅಕ್ಕಳ ಅಂತ ಈಗಲ್ಲ ನಿಮ್ಮವ್ವ ಹಿಂದೆ ಆಗಿದ್ಲಂತ ಹೌದ ಹೌದಾ ಹೌದಾ ಅಷ್ಟೇ ಅಲ್ಲ ನಿಮಗೆ ಒಂದು ರೂಪಾಯಿ ಕೊಡ್ಲಾರ್ದಂಗೆ ಎಲ್ಲ ಹಣ ಸಂಗ್ರಹ ಮಾಡಿ ಮತ್ತೆ ಇಂತಲ್ಲಿ ಹುಗ್ದಿಟ್ಟಾಳೆ ಏ ಹೌದಾ ಹುಗ್ದಿಟ್ಟಾರ ಒಳಗೆ ಬರೀ ಅಂತ ಕರಿತೀವಿ ನಾವು ಅಲ್ಲಿವರೆಗೆ ಅಲ್ಲೇ ಬಕದಂಗ ನಿಂತು ಮಾತಾಡ್ಸಕತ್ತವೆ ಎಡ್ಡು ಮುದುಕು ರಾವ್ ಹುಗುದಿಟ್ಟ ಮೊದಲು ಬರೀ ಒಳಗೆ ಒಳಗೆ ಬರೋ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗಿ ಗುದ್ದಿ ಹಾರಿ ಸನಿಕೆ ತಗೊಂಡು ಬಂದು ಅಡಿಗೆ ಮಣಿ ಅಡಿಗೆ ಮಣಿ ಒಳಗಡೆ ಅಲ್ಲಿ ಒಲಿ ಒಲಿ ಮುಂದಗಡೆ ಒಂದಿಷ್ಟು ಟೆಗ್ ಮಾಡಿರ್ತಾರೆ ನೋಡಿರಿ ಹೌದಿಲ್ಲರಿ ಹಿಂದಕ್ಕೆಲ್ಲ ಹಿರಿಯರು ಸುಮಣ ಮಾಡಿಲ್ಲ ಯಾವುದನ್ನು ಸಹಿತ ಹಿರಿಯರಿಗೆ ಗೊತ್ತದ ಅವ್ರಿಗೆ ಗೊತ್ತದ ಆರೋಗ್ಯವನ್ನು ಹೆಂಗೆ ಅನ್ನುವಂಥದ್ದು ಹಿರಿಯರಿಗೆ ಗೊತ್ತದ ಒಲಿ ಮುಂದಗಡೆ ಕೂತ್ ಮಾಡುವಂಥ ತಾಯಿ ಅಡಿಗೆ ಮಾಡುವಂಥ ತಾಯಿಗೆ ಮೊದಲ ಉಷ್ಣ ಅಂದರೆ ಹೀಟ್ ಪ್ರಕೃತಿ ಜಾಸ್ತಿ ಇರ್ತದ ಆ ತಾಯಿ ಮತ್ತು ಒಲಿ ಮುಂದೆ ಕೂತ್ಕೊಂಡು ಅಡುಗೆ ಮಾಡೋದ್ರಿಂದ ತಾಯಿಗೆ ಹೀಟ್ ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಲಿ ಮುಂದಗಡೆ ಒಂದಿಷ್ಟು ಟೆಗ್ ಮಾಡಿರ್ತಾರೆ ಟೆಗ್ ಮಾಡೋದು ಅಷ್ಟೇ ಅಲ್ಲ ಅದ್ರ ಮುಂದಗಡೆ ಒಂದಿಷ್ಟು ಆಕಳ ಸೆಗಣಿ ತಗೊಂಡು ಬಂದು ಸಾರಿಸಿರ್ತಿದ್ರು ಅವಾಗೆಲ್ಲ ಹೌದಿಲ್ಲರಿ ಆ ಆ ಆಕಳ ಸೆಗಣಿ ತಗೊಂಡು ಬಂದು ಸಾರಿಸಿ ಅದ್ರ ಮೇಲೆ ಕೂತ್ ಅಡುಗೆ ಮಾಡ್ತಿದ್ಲು ತಾಯಿ ಆ ತಾಯಿ ಅಂದ್ರೆ ಯಾರಿಗೆ ಮಣಕಾಲ್ ನೋವಿಲ್ಲ ಇಲ್ಲ ಸೊಂಟ ನೋವು ಇಲ್ಲ ಈಗ ಮನೆಯಾಗ ಹಂಗಲ್ಲ ಚಪ್ಪಲಿ ಸಹಿತ ಹಾಕೊಂಡು ಅಡ್ಡಾಡಿ ಅಡಿಗೆ ಮಾಡುವಂಥ ಪರಿಸ್ಥಿತಿಗಳು ನಾವೆಲ್ಲ ನೋಡಾಕತ್ತೀವಿ ಈಗಿನ ಸಂಸ್ಕೃತಿ ಒಳಗೆ ಹೌದಿಲ್ಲ ರೀ ಎಷ್ಟೋ ಮನೆ ಒಳಗೆ ಚಪ್ಪಲಿ ಹಾಕ್ಕೊಂಡು ಅಡ್ಡಾಡಕತ್ತಾರ ಚಪ್ಪಲಿ ಹಾಕೊಂಡು ಅಡಿಗೆ ಮಾಡಿದ್ರು ನೋಡಾಕತ್ತೀವಿ ಚಪ್ಪಲಿ ಹಾಕೊಂಡು ಊಟ ಮಾಡಿದ್ರು ನೋಡಾಕತ್ತೀವಿ ಅವಾಗಿನ ಸಂಸ್ಕೃತಿ ಸುಮ್ಮನೆ ಮಾಡಿಲ್ಲ ಹಿರಿಯರು ಯಾವಾಗ ಒಲೆ ಮುಂದಗಡೆ ಹಿಂಗೆ ಟೇಕ್ ಟೇಕಿನ ಮೇಲೆ ಹಿಂಗೆ ತಿಳ್ಕೊಂಡು ಹೇಳಿದ ಕೂಡಲೇ ಗುದ್ದಲಿ ಹಾರಿಗೆ ಸೆಣಕ್ಕೆ ತಗೊಂಡು ಬಂದು ಎಬ್ಬಿ ನೋಡಿದ್ರೆ ಒಂದು ಎರಡು ಪರಿಶಿ ಎದ್ದಿದ್ರು ಚೆನ್ನಾಗಿ ತಾರ್ತಿ ನೋಡಿರಿ ಅವಾಗ ಆ ಹಿರಿ ಮನುಷ್ಯ ಅಂದ ಅಪ್ಪ ಅವ್ರು ಹೇಳಿದ್ದು ಕರೆ ಆಯಿತು ಮುಳುಗುಂದದ ಬಾಲಿನ ಮಹಂತ ಶಿವಯೋಗಿಗಳಿಗೆ ಹೇಳಿದ್ದ ಕರೆ ಆಯಿತು ಕರೆ ಆಯಿತು ಅಂತ ತಿಳ್ಕೊಂಡು ಆ ಮಣ್ಣಿನ ಪರಿಹಾರವನ್ನು ತೆಗೆದು ಅದರೊಳಗಿರ್ತಕ್ಕಂಥ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಆ ಹಿರಿ ಮನುಷ್ಯನ ಕೊಡ್ತಾರ ಆ ಹಿರಿ ಮನುಷ್ಯ ಆ ಮುಪ್ಪಾಣ ವಯಸ್ಸಿನ ಮುದುಕರು ಕೊಟ್ಟು ಮುದುಕನ ಕೊಡೋದಕ್ಕಿಂತ ಪೂರ್ವದೊಳಗೆ ಈ ತಾಯಿ ಕೊಟ್ಟು ಈ ತಾಯಿ ಹೇಳ್ತಾರೆ ನೋಡುವ ಅವರಿಗೆ ಉಡಿ ಒಳಗೆ ಹಾಕು ಆವಾಗ ಇಬ್ಬರು ಮುಪ್ಪಾಣ ವಯಸ್ಸಿನ ಮುದುಕರು ಉಡಿ ಒಡ್ತಾರೆ ಆ ಉಡಿ ಒಳಗೆ ಹಾಕ್ತಾಳಕ್ಕೆ ತಾಯಿ ಉಡಿ ಒಳಗೆ ಹಾಕಿದ ಕೂಡಲೇ ಅವಾಗ ಹಿರಿ ಮನುಷ್ಯ ಅಂದ ಆಯ್ತು ಅಮ್ಮ ಹಿಂದಿನ ಮಾಡಿದ ಕರ್ಮ ಆಗೈತಿ ಈಗ ನಮಸ್ಕಾರ ಮಾಡೋ ತಿಳ್ಕೊಂಡು ಹಿರಿ ಮನಸ್ಸಿಗೆ ನಮಸ್ಕಾರ ಮಾಡಿದಾಗ ಆ ಹಿರಿಯರು ಆಶೀರ್ವಾದ ಮಾಡ್ತಾರೆ ಸಂತಾನ ಆಗಲಿ ವಾಣಿ ಮಗಂತ ಆಶೀರ್ವಾದ ಮಾಡಿದ್ರು ನಿಮ್ಮ ಬರುವರ್ಷದೊಳಗಾಗಿ ಆ ತಾಯಿ ಗಂಡು ಮಗುವಿಗೆ ಜನ್ಮ ಕೊಟ್ಲು ಅನ್ನುವಂಥ ಇತಿಹಾಸ ಮುಳುಗುಂದದ ಬಾಲನ ಮಾಂತ ಶಿವಗಳ ಒಳಗೆ ಬರ್ತದೆ ಯಾರು ಶಾಪ ಹಾಕ್ಯಾರಲ್ಲ ಅವರೇ ವಾಪಸ್ ತಕ್ಕೋಬೇಕು ಅಂದ್ರೆ ಮಾತ್ರ ನಮ್ಮದು ಪ್ರಾರಬ್ಧದ ಕರ್ಮ ಅನ್ನುವಂಥದ್ದು ಹೋಗಲಿಕ್ಕೆ ಸಾಧ್ಯ ಆಗ್ತದೆ